ಕುಣ್ಯಾಕ ಬರ್ಲಿಲ್ಲ ಅಂದ್ರ ನೆಲ ಡೊಂಕಂದ್ರತ್.
ಹಾ ಹಾ ಹೆಂಗ ಮಾಡತ್ತಪ್ಪ?
ಏನ್ ಹೇಳ್ತಾರ ಅವ್ರ ಹಿರಿಯರು?
ಏನಂತಾರಪ್ಪ?
ಏ ತಂಗಿ, ನಾ ಮೂರ ಹೆಣ್ಮಗಳ ಹಾಡೋ ಹೆಣ್ಮಗಳನ್ನ ಪ್ರಸಿದ್ಧ ಹಾಡಿಕೆ ಮಾಡ್ಯಾಳ ಜಗತ್ತದಾಗ.
ಹಾ ಹಾ ಹೌದ್ ಹೌದ.
ಅಕಿದ ಡಪ್ಪ ತಂದು ಕೊಟ್ಟಿವ್ ಡಪ್ಪಣ ಸಪ್ಪಳ ಬರುವಂತ ಅವ್ರು ಹೇಳ್ತಾರ.
ಹಾ ಹಾ
ಈ ಹೆಣ್ಮಗಳ ಏನ್ ಹೇಳ್ತಾಳ್ರಿ?
ಕುಳ್ಳು ಬರ್ಲಂಗ ಮಾಡ್ತಾ, ಕುಳ್ಳು ಬರ್ಲಂಗ.
ಆ ಕುಳ್ಳು ಬಡಿದ ಒಂದು ಒತ್ತಾಟಿರ್ಲಿ ಮಾಸ್ತರ, ಹರದ ಗಿರಿದ ಹಗರ್ಕ ಬಾರಸಾಕತ್ತೀನ್ರಿ ಅಂತ ಕೇಳ್ತಾಳ.
ಹಾ ಹಾ ಹೌದ್ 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 ಹೌದು.
ಏ ತಂಗಿ, ಹರದ್ರ ಹತ್ತು ಡಬ್ಬ ತಂದು ಕೊಡ್ತಾರ ಬಾರಸ ನಿನಗೆ, ನೀರ್ ಬ್ಯಾಡ ಅವ್ರು.
ಹಾ ಹೊಸ ತರ್ನ ಹೊಸದ
ಯಾಕೆ ಹಂಗ್ಯಾಕ್ ಮಾಡಾಕತ್ತಿ ಜಿಂಗ್ರಿ ಬಿಲ್ಲಿ?
ಬರಾಗ ಹಂಚಿ ಬಂದಾಳ ಎಲ್ಲೇ.
ನಡಿ ಮಾಸ್ತರ. ಹರೇ ಹರ.
ಬರ್ಲಿ.
ನಡೀಲಿ ತಮ್ಮ ಹಾಡಿಗೆ ಕಾಟವಾರಿ ಕುದುರೆ ನಡೆದಂಗ ಆಗ್ಬೇಕು ಹಾಡಿಗೆ. ಹ್ಮ್ ಜಡ್ಜ್
ಓಪನೇರ ಒಪ್ಪೋವ ವರ ಚೆಲ್ಲ ಗಾಂಡಗವಾದ ಹಾಕಿ ಪತಿಗೆ ವಾದ ಹಾಕಿ ಘರ ಚೆಲ್ಲ.
ಹೌದಪ್ಪ.
ಏ ಸುಂದರನ್ನ ಬಿಟ್ಟ ಧರಕ ಪದರ ಸೋನಾರಿಯ ಏನಮಿ ಕೇಳ ಹುಡುಗಿಯ ನಾಡ ತೆಲ್ಲ. ಏ ಹುಡುಗಿ ಹುಡುಗಣ್ಣ ಬಿಟ್ಟ ಧರಕ ಪದರ ಹಾಸೋ. ಏ ರಾಯರೆಲದ ರಾಣಿಯ ಬೆರತಿಲ್ಲ ಶಿರಸ ವಹಿಸಿ ಸೇವಕ ಸರ ಶಿರಸ ವಹಿಸಿ ಸೇವಕ ಸರ.
ಹೌದಪ್ಪ.
ಏ ಮಂಗಳ ಸೂತ್ರ ಇಲ್ಲದ ಆ ಮಂಗಳ ಆರೋ ಮಾಡುವ ಬರ್ಲ. ಏ ಹುಡುಗಿ ಮಂಗಳ ಸ್ತೋತ್ರ ಇಲ್ಲದ ಆ ಮಂಗಳ ಆರೋ ಮಾಡುವ. ಏ ಬೋರ್ವೆಗಲ್ಲ ದೇವರ ಮೂರ್ತಲ್ಲ ಹೊಡೆದ್ರ ನೇಟಿಟ್ಟು ಹೊಡೆದ್ರ ಗುಂಡ ಎದ್ಯಾಗ ಸೇರ್ಬೇಕು ಹೋಗಿ ಹೊಡೆದ್ರ.
ಹಾ, ಒಂದೇ ಏಟಿಗೆ.
ಈಕೆ ಹೆಂಗ್ ಮಾಡಕತ್ತಾಳ ಗೊತ್ತತನ್ರಿ?
ಹಾ ಹಾ ಏನ್ ಮಾಡ್ತಾಳಪ್ಪ?
ಈಕೆ ಮಾಡೋ ಅಂತದಾಗದ ಏನಾಗತೈತಿ ಗೊತ್ತತನ್ರಿ?
ಈಕೆ ಎಲ್ಲ ಗುಂಡು ಹೊಡಿತಾಳ, ಪುಸ್ ಪುಸ್ ಕಾಲಾಗತ್ತ ಅಲ್ಲೇ.
ಯಾಕಂದ್ರ ಮಸ್ತರ ಇಲ್ಲಿ ಗುಂಡು ಹೊಡ್ ಹೊಡಿಬೇಕಾದ್ರ ಮೊದಲು ಒಬ್ಬ ಗುರು ಬೇಕಾಗ್ತಾನ.
ಹಾ ಹಾ, ಗುರು ಬೇಕಲ್ಲ.
ಮೊದಲು ಏನ್ ಬೇಕು?
ಹಾ ಹಾ
ಕಂಬಗಿ ಸುರೇಶಾಗ ಏನ್ ಬೇಕು ಮಾಸ್ತರ? ಒಬ್ಬ ಸ್ತೋತ್ರಿನಿಷ್ಠ ಬ್ರಹ್ಮ ಗುರು ಬೇಕಾಗ್ಯಾನ.
ಹೌದ್ ಹೌದು, ಈಕಿಗೆ ಯಾರು ಬೇಕಪ್ಪ?
ಈಕಿಗೆ ಯಾರು ಬೇಕ್ರಿ? ನನ್ನ ಪಿತ್ತಗಣ ಪೀರಿಗೆ.
ಹಾ ಹಾ
ಈಕಿಗೆ ಯಾರು ಬೇಕು? ಕಂಬಗಿ ಸುರೇಶನ ಅಂತ ಒಬ್ಬ ಮಡಗನ ಗಂಡ ಬೇಕಾಗ್ಯಾನ.
ಹಾ, ಮೊದಲ ಗಂಡ ಬೇಕು ಈಕಿಗೆ.
ಯಾಕಂದ್ರ ನಿನಗೊಂದು ಮಾತು ಹೇಳ್ತಾನೆ ಕೇಳತಂಗಿ, ನೀ ಗಂಡನ ಮಾಡ್ಕೊಂಡೆ ಅಂದಾಗ ಇಲ್ಲಿ ಏನ್ ಹೇಳ್ತಾರ ನಮ್ಮ ಎಳಿಮೇಲಿ ರಾಮಸಿಂಗ ಕವಿಗಳು?
ಹಾ ಹಾ ಹೌದ್ ಹೌದು. ಏನಂತಾರಿಪ್ಪ?
ಏನ್ ಹೇಳ್ತಾರ ಅಂದ್ರನ, ಒಪ್ಪ ನೀರ ಉಪ್ಪುವವರತ್ತೆಲ್ಲ ಪತ್ತಿಗೆ ವಾದ ಹಾಕಕ್ಕಿಗರತ್ತೆಲ್ಲ, ಚದುರನ್ನ ಬಿಟ್ಟ ಹಾದರಕ ಪದರ ಹಾಸಕ್ಕಿನ ಆಕಿದ ಪದ್ಧತಲ್ಲ, ರೀತಿಯಲ್ಲ, ನಡೀತಲ್ಲ ಅಂತ ಹೇಳ್ತಾರ.
ಹಾ ಹಾ ಹೌದ್ ಹೌದು ಹೌದ್ ಹೌದು ಹಾ ಹಾ ಹೌದ್ ಹೌದು.
ಇದು ಅಲ್ಲಾರ್ದ ಏನ್ ಹೇಳ್ತಾರೋ, ದಾನವಿಲ್ಲದ ಧರ್ಮಿಷ್ಠ ಸ್ವಾರತೆಲ್ಲ, ಬೋರ್ವೆಗಲ್ಲ ದೇವರ ಮೂರ್ತಿಯಲ್ಲ, ಮಂಗಳ ಸ್ತೋತ್ರ ಇಲ್ಲದ ಮಂಗಳ ಆರುತಿ ಮಾಡು ಈ ಹೆಣ್ಮಗಳದ ರೀತಿಯಲ್ಲ ನಡೀತಿಯಲ್ಲ ಅಂತ ಹೇಳ್ತಾರ ಅವ್ರ.
ಹಾ ಹೌದ್ ಹೌದ್ ಹೌದು ಹೌದು. ಹಾ ಹಾ ಹಾ, ಗಂಡಿಲ್ಲ ಆರತಿ ಮಾಡ ಬರುದಿಲ್ಲ.
ನಿನಗೊಂದು ಮಾತು ಹೇಳ್ತಾನೆ ಕೇಳ ಚಂಪಾಕಲಿ.
ಹೌದ್ ಹೌದು.
ಯಾಕಂದ್ರ ನಿನಗೊಂದು ಮಾತು ಹೇಳ್ತಾನೆ ಕೇಳ ತಂಗಿ ಇಲ್ಲಿ.
ಹಾ ಹಾ
ಯಾಕಂದ್ರ ಪೈಲೆ ಪ್ರಥಮದಾಗ ನೀ ಗಂಡನ ಮಾಡ್ಕೊಂಡೆ ಅಂದಾಗ ನಿನಗ ಮದ್ವಿ ಒಳಗ ಹೋಗಿ ಕೇರಿದ ಏನಾಗ್ತದ?
ಹೌದ್ ಹೌದು.
ಆರತಿ ಹಿಡಿಯಾಕ ನಿನಗ ಚಾರ್ಜ್ ಸಿಗ್ತದ.
ಹಾ ಹಾ
ಇದು ಅಲ್ಲಾರ್ದ ಹೋಗಿ ಕೇರಿದ ಯಾರ ಮುತ್ತೈತಾನ ಹೇಳಿದ್ರಪ್ಪ ಅಂದ್ರ ಮುತ್ತೈತಾನ ತಾನ ಹೋಗಿ ಕೇರಿದ ಊಟ ಮಾಡಾಕ್ ಸಿಗ್ತದ.
ಹೌದ್ ಹೌದ್ ಹೌದು.
ಇದು ಅಲ್ಲಾರ್ದ ಎಲ್ಲಿ ಬೇಕಾದಲ್ಲಿ ಊರಿಗೆ ಹೋಗಾಕ ಬರಾಕ ಪರ್ಮಿಷನ್ ಸಿಗ್ತದ.
ಹಾ ಹಾ
ಜೋರ ಕಡತ ಈ ಕಂಬಗಿ ಸುರೇಶನ ತಾಯಿ ನಿನ್ನ ಕೊಳ್ಳಾಗಿರ್ಲಿಲ್ಲ.
ಹಾ, ಏನಾಕಲ್ಲ ಅವಾಗ?
ಅವಾಗ ಇದಕ್ಕೇನ್ ಹೇಳ್ತಾರ ಗೊತ್ತೇನ್ರಿ? ಹಂದ್ಗುಂದ್ ಹುಡುಗಿಗೆ ಇದಕ್ಕ ಬೋರ್ಡ್ ಇಲ್ಲದ ಬಸ್ ಹತ್ತಾರ, ಎಲ್ಲಾರು ಬಂದಕ್ಕೆ ಮುಂಡಿ ಹೊಡೆದ್ ಹತ್ತಾರ ನೋಡಿ.
ಹಾ, ಏನಂತಾರಪ್ಪ? ಹಾ, ಮತ್ ಬೋರ್ಡ್ ಇರ್ಲಿಕ್ಕ ಎಲ್ಲಾರು ಹತ್ತವ್ರಿ ಅಲ್ಲ.
ಮತ್ತ ಬೋರ್ಡ್ ಇರ್ಲಿಕ್ಕೆ ಯಾಕೆ ಕೇಳ್ತಾರ್ರಿ? ಅದ್ರಾಗ ಇವ್ರ ಅದ್ರಾಗ ಈ ರುಂಬಾದವ್ರು ಟೆಪಿಗೆ ಅವ್ರದಾರ ಮುದ್ದಮ್ ಹತ್ತಾರ ಇವ್ರು.
ಅವ್ರಂದ್ರು ಬೋರ್ಡ್ ಇದ್ರು ನೋಡಂಗ ಇದ್ರು ನೋಡ.
ಯಾಕಂದ್ರ ನೋಡ ತಂಗಿ, ಈ ಗಂಡ ಅಂದ್ರ ಬಹಳ ಶ್ರೇಷ್ಠದನ, ಗುರು ಅಂದ್ರ ಬಹಳ ದೊಡ್ಡವದನ, ಪರಮಾತ್ಮ ಅಂದ್ರ ಬಹಳ ಸರ್ವಶ್ರೇಷ್ಠದನ ಭೂಮಿ ತಲೆ ಮ್ಯಾಗ.
ಹಾ ಹಾ ಹೌದ್ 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 ಹೌದು.
ಅಲ್ಲ, ಈ ಹೆಣ್ಣು ಮಗಳಿಗೆ ಒಂದು ಪೈಲೆ ಪ್ರಥಮದಾಗ ಒಂದು ಮಾತು ಕೇಳಿದ್ನಿ.
ಹಾ ಏನ ಕೇಳಿದಪ್ಪ ಆಕೆಗೆ?
ಏನ್ ಕೇಳಿನಪ್ಪ ಅಂತಂದ್ರ ತಂಗಿನಿ ಎಲ್ಲಿ ಬೇಕಾದಲ್ಲಿ ಹಾಡ ಹಾಡಿರ್ಬೇಕು.
ಹೌದ್ ಹೌದ.
ನನಗೇನ್ ಹೇಳಾಕತ್ತಾಳ ಬುದ್ಧಿ ಬಂದ ಕೇರಿಂದ, ಏ ಹಂದಿಗುಂದ ಮಹಾದೇವಿ, ಮೊದಲು ನಿನ್ನ ಎಡಿ ಒಳಗ ಕಪ್ಪಿ ಬಿದ್ದದ, ನಿನ್ನ ಎಡಿ ಒಳಗಿನ ಕಪ್ಪಿ ತಕ್ಕೊಂಡು ಊಟ ಮಾಡ ನನ್ನ ಜಿಂಗರ್ ಬಿಲ್ಲಿ.
ಹಾ ಹಾ ಹೌದ್ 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 ಹೌದು.
ನನಗೇನ ಬಂದ ಸಾಲಿ ಕಲಸಾಕತಿ?
ಹಾ ಹಾ
ಅಲ್ಲ, ನನಗೇನ್ ಹೇಳ್ತಾಳ, ಏ ಕಂಬಗಿ ಸುರೇಶ, ನಿನಗ ಮೊದಲು ಏನೈತಿ ಸುಂಬಳ ತಕ್ಕೊಳಾಕ ಬರ್ತಿದ್ದಿಲ್ಲ, ಮೊದಲು ನಿನಗ ಚಡ್ಡಿ ಹಾಕೊಳಾಕ ಬರ್ತಿದ್ದಿಲ್ಲ, ಅಂತಿಂತವ್ರೆಲ್ಲ ಗಂಡ್ ಹಾಡ್ಕೋತ ಎದ್ದಿರಿ ಭೂಮಿ ತಲೆ ಮ್ಯಾಗ ಅಂತ ನನಗೆ ಹೇಳ್ತಾಳ.
ಹಾ ಹೌದ್ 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 ಹೌದು. ಹಾ, ಹೇಳ್ತಾ ಮತ್ತೆ ಈಕೆ ಹಂಗ ಹೇಳ್ತಾಳ.
ಏ ತಂಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೌದ್ ಹೌದ್ ಹೌದು.
ನನಗೇನ್ ಹೇಳ್ತಾಳು, ಇಪ್ಪತ್ತೆಂಟು ವರ್ಷ ಆತ ನಾ ಹಾಡಾಕತ್ತೀನಿ, ಇಪ್ಪತ್ತೆಂಟು ವರ್ಷ ಆತ ನಾ ಇಲ್ಲಿ ಪರ್ಕಾರ ಮ್ಯಾಲ ಗಗ್ರಿ ಮ್ಯಾಲ ಬಂದ ಹಾಡಿಕೆ ಮಾಡೀನಿ ತಮ್ಮ, ಅದಕ್ಕಾಗಿ ನೀ ಈ ವರ್ಷ ಬಂದಿ ಸುರೇಶ ಅಂತ ನನಗೆ ಹೇಳ್ತಾಳ.
ಹೌದ್ ಹೌದು ಹೌದ್ ಹೌದು. ಹಾ ಹಾ
ಯಾಕ ಏನ ಸುರೇಶ ಅಂದ್ರೆ ಏನ್ ಹಗರ್ ತಿಳ್ಕೊಂಡೇನಿ ಹೆಂಗ?
ಹಾ ಹಾ ಹ್ಯಾಂಗ?
ಏನ್ ಹುಡುಗಿನ ವಯಸ್ಸದಾಗ ಸಣ್ಣವದಾನು, ಹುಡುಗಿನ ಸಣ್ಣವದಾನ ಅಂತ ತಿಳ್ಕೊಂಡಿಯೋ?
ಹಾ ಹಾ
ಏ ತಂಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗ
ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ಬಹಳ ಜಗತ್ತದಾಗ ದೊಡ್ಡದ ಹಬ್ಬಿರ್ತದ.
ಹೌದ್ ಹೌದು.
ಇಲ್ಲಿ ನಿನಗೆ ಹೆಂಗಾಗೈತಿ ಹೇಳ್ತಾನೆ ಕೇಳ್ತಂಗಿ.
ಹಾ ಹಾ
ನಿನಗ ವಯಸ್ಸಾಗ್ಯದ, ನಿನಗೆ ಬೇಕಾದಷ್ಟು ವಯಸ್ಸಾಗಿ ಹೋಗ್ಯದ, ನಲ್ವತ್ತು ವರ್ಷ ಮೂವತ್ತು ವರ್ಷ ಆಗಿರ್ಬೋದು ನಿನಗೆ, ನಲ್ವತ್ ನಲ್ವತ್ತೆರಡು ವರ್ಷ.
ಹೌದ್ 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 ಹೌದು.
ನಿನ್ನ ಶರೀರ ಬೆಳೆದ ಕರೆ ಹೊರತಾಗಿ ನಿನ್ನ ಒಳಗ ಜ್ಞಾನೋದಯ ಆಗಿಲ್ಲ, ನಿನಗ ಬುದ್ಧಿ ಕಡಿಮೆ ಅದ.
ಹಾ, ಎರಡು ಶರೀರ ಬೇಕವು.
ಯಾಕಂದ್ರೆ ನಿನಗ ಏನಾಗೈತಿಪ್ಪ ಅಂತಂದ್ರ, ಯಾಕಂದ್ರೆ ಇವ ಸೂರ್ಯನ ಮಾಸ್ತರ್ ಅದಾನ ಅಂತ ಹೇಳಿ ನೀನು ಜಗತ್ತದಾಗ ಬ್ಯಾರೆ ಬೆಳೆದ ಬೆಳೆದ.
ಹಾ ಹಾ ಹಾ, ಸೂರ್ಯನ ಮಾಸ್ತರ.
ಇವ ಸೂರ್ಯನ ಮಾಸ್ತರ್ ಇರ್ಲಿಕ್ಕಂದ್ರ ನಿನ್ನ ಪುಗ್ಗಿ ಬಂದಾಗ್ತದ, ಮನ್ಯಾಗ ಕುಂದ್ರಬೇಕಾಗ್ತದ.
ಹೌದು ಹೌದು, ಸೂರ್ಯ ಮಾಸ್ತರ.
ಯಾಕಂದ್ರ ತಂಗಿ ಇಲ್ಲಿ ನನ್ನ ಕೆಲಸ ಹೆಂಗೈತೆ ಅಂದ್ರ, ಇಲ್ಲಿ ಹಾಡ ನಾನ ಹಾಡ್ಬೇಕು, ಹೇಳ್ಬೇಕು ನಾನ, ಕೇಳ್ಬೇಕು ನಾನ, ಮಾತಾಡ್ಬೇಕು ನಾನ, ಪ್ರಶ್ನೆ ಉತ್ತರ ಬಿಡುಗಡೆ ಮಾಡ್ಬೇಕು ನಿಮ್ಮಂತ ಹುಡುಗ್ಯಾರಿ.
ಹಾ ಹಾ ಹೌದು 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 ಹೌದು.
ಮತ್ತ ನನ್ನ ನೀ ಮಾಡ್ತೀಯನ ಚಂಪಾಕಲಿ ಬಿಟ್ಟು ಕೊಟ್ಟು ಓಡಿ ಹೊಕ್ಕಿನಿ ರಾತ್ರಿ ರಾತ್ರಿನ.
ಅಲ್ಲೇನು ಮಾಡ್ತಾಳ? ಹಾ ಹಾ
ನಿನಗೊಂದು ವಿಷಯ ಕೇಳಿನ, ಏನ್ ಕೇಳಿನಿ?
ಏನ್ ಕೇಳಿಪ್ಪ?
ಪೈಲೆ ಪ್ರಥಮದಾಗ ನಿಮ್ಮ ಅವ್ವ ಎಲ್ಲಿದ್ದಳು, ಯಾವ ರೂಪದಾಗಿದ್ದಳು, ನಿಮ್ಮ ಅವ್ವನ ಹೆಸರು ಏನು, ನಿನ್ನ ತಳ ಬುಡ ಹೇಳತ್ತ ನಾ ಹೇಳಿನಿ.
ಹಾ, ಎಲ್ಲೆಲ್ಲ ನೀನು ಪಾರ್ವತಿ.
ಈಗ ನೋಡುವ, ನಿನಗ ತಾಲೂಕ್ ಯಾವ್ದೈತಿ? ರಾಯಬಾಗ ಐತಿ, ಜಿಲ್ಲಾ ಬೆಳಗಾವ ಐತಿ, ಊರ ಹಂದಿಗುಂದ ಗ್ರಾಮ ಐತಿ.
ಹೌದು ಹೌದು ಹೌದು.
ಮಾದೇವಿ ದೇವರವರ ಅಂತೇಳಿ ಕೇಳಿದ ನಿಂದ ಹೆಸರು ಅಡ್ಡ ಹೆಸರು ಐತಿ.
ಹಾ ಹಾ
ಮತ್ ನಿಮ್ಮ ಅವ್ವಂದು ನಿರಾಕಾರದ ಹೆಸರು ಬೇಕಲ್ಲ.
ಹಾ, ನಿಮ್ಮ ಹೌದು ಬೇಕಲ್ಲ.
ಏಯ್ ಹೆಂಗ್ ಕೂತಾಳ ನೋಡ್ಲ, ಕೂಸ ಮಾಡ್ಕೊಳ್ಳೋರ್ಗತೆ.
ಮರಗಳ ಸಿಕ್ಕಾವಪ್ಪ ಮೂರು.
ಯಾಕೋ ಮಾಸ್ತರ್ ನೀ ಯಾರು ಹೇಳ್ಬೇಕಲ್ಲ, ನೀನು ಹಂಗ ಮಾಡಾಕತ್ತೀರ ಹುಡುಗಿ ಜೋಡಿ ಕೂಡಿ.
ಏನು ಮೂರು ಏಕ್ ಬಂದಿರ್ತಾವ ಚೆನ್ನಾಗೈತೆ.
ಇರ್ಲಿ ಮಾಸ್ತರ, ಆ ಹೆಣ್ಮಗಳ ಮಾತಾಡತ್ತೇಳಿ ನಾವು ಮಾತಾಡೋದು ಬೇಡ.
ಹೌದು ಹೌದು ಹೌದು.
ಮಾತು ಮಾತಾಡಿದ್ರೆ ಒಂದು ಮಾತು ಮುತ್ತೈತಿ, ಮಾತು ಗಾತೈತಿ, ಮಾತಿನಿಂದ ಮಾಣಿಕ್ಯ ಆಗೈತಿ, ಮಾತಿನಿಂದ ರತ್ನ ಆಗೈತಿ, ಮಾತಿನಿಂದ ಮಹಾಭಾರತ ಆಗೈತಿ, ಮಾತಿನಿಂದ ರಾಮಾಯಣ ಆಗಿ ಹೋಗೈತಿ.
ಹಾ ಹಾ ಹೌದು ಹೌದು ಹೌದು.
ಏನ್ ತಿಳ್ಕೊಂಡಿಯ ಏ ಚಂಪಾಕಲಿ, ನೀ ಏನ್ ತಿಳಿದಿ ಬೊಂಬಲ್ವಾಡ ಗ್ರಾಮ ಅಂದ್ರನ?
ಹಾ ಹಾ ಹ್ಯಾಂಗ್ರಪ್ಪ?
ನಿನಗೊಂದು ಮಾತು ಹೇಳ್ತಾನೆ, ಎಲ್ಲಾರು ಜೋಡಿ ಹಾಡಿಕೆ ಮಾಡೋದು ಬೇರೆ.
ಹೌದು ಹೌದು.
ಏ ಕಂಬಗಿ ಹುಡುಗಂದ್ರ ಹೆಂಗ ಗೊತ್ತೈತೇನ?
ಹಾ ಹಾ
ಒಂದ್ ಕಾಡಿನೊಳಗ ರಾಜ ಅಂತೇಳಿ ಯಾವ ಇರ್ತಾನ, ಸಿಂಹ ಇರ್ತೈತಿ ಗೊತ್ತನ, ಸಿಂಹ.
ಹಾ ಹಾ ಸಿಂಹ.
ಈ ಕಂಬಗಿ ಮರಿ ಅಂದ್ರ ಒಂದು ಸಿಂಹ ಇದ್ದಂಗ, ಒಂದು ಹುಲಿ ಇದ್ದಂಗ.
ಹೌದು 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 ಹೌದು.
ನೀ ಹೆಂಗ ತಡಿತಿ ಹುಲಿ ಬಡಿತಿಗಿ?
ಹಾ.
ಬಾ ಕಾಕ. ಯಾರ್ರಿ? ಯಾವ ವಾಚಪ್ಪ ಕಾಕ ಬೀರ್ಸಿದ್ದ ಲಕಾಟೆ ಸಾಕಿನ ನನ್ನ ಬೊಂಬಲ್ವಾಡ ಗ್ರಾಮದವ್ರು ಏನ್ ಹೇಳ್ತಾರ ಗೊತ್ತೈತೇನ? ಅವ್ರ ಕಮಿಟಿ ಹಿರಿಯರು ಏನ್ ಹೇಳ್ತಾರ್ರಿ?
ಏನ್ ಹೇಳ್ತಾರ ತಮ್ಮ?
ಏ ಕಂಬಗಿ ಸುರೇಶ, ಒಟ್ಟ ಬಿಡಬೇಡಿ ಹುಡುಗಿಂದ, ನಾಳೆಗೆ ಹೊತ್ತು ಗಂಟ ಆರು ಗಂಟೆ ಅನ್ಕೊಡ್ದ ಸೀರಿ ಟರ್ರ ಈ ಕಂಬಗಿ ಹುಡುಗನ ಕೈಯಾಗ.
ಹಾ ಹಾ, ಹೌದ. ಆ ಮಹಾದೇವಿ ಇದೆ. ಹೌದಲ್ಲ?
ಏನ್ ತಿಳ್ಕೊಂಡಿ?
ಹ್ಮ್,
ಎಲ್ಲಿ ಮಾಸ್ತರ್ ಇನ್ನ ಬಾಳ ಬಾಳ ವಿಷಯ ಹೇಳ್ಯಾಳ, ಬಾಳ ಬಾಳ ಕೇಳ್ಯಾಳ.
ಹೌದಲ್ಲ?
ನೀ ಸೀರೆ ಟರ್ರ ಅಂದಾಗ ನೀ ಗಾಬಾಗಿ ಹುಡುಗಿ.
ಹಾ, ಆಗ್ಬೇಡ ಏನ.
ಸೀರೆ ಅಂದ್ರೆ ಯಾವ್ದ?
ಯಾವ ಸೀರೆ?
ಸೀರೆ ತಯಾರು ಮಾಡಿದವ ನಮ್ಮ ಅಪ್ಪದನ ಯಾವ್ದ್ರಿ?
ಹಾ,
ಏಳು ಚರ್ಮದ ಸೀರೆ ತಯಾರು ಮಾಡಿಟ್ಟಾನ ನನ್ನ ಪರಮಾತ್ಮ.
ಹೌದಲ್ಲ?
ತಮ್ಮ.
ಯಾವುದು ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕರಣ ತೂರ್ಯ ತೂರ್ಯಾತೀತ ಆಧಾರ ಅನ್ನೋ ಅಂತ ಏಳು ಚರ್ಮ ಮಾಡಿ ಏಳು ಚರ್ಮಕ್ಕೆ ಏಳು ಬಣ್ಣ ಕೊಟ್ಟ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹಾ ಹೌದು ಹೌದಲ್ಲ ತಮ್ಮ.
ಈಗ ನೀ ಉಟ್ಕೊಂಡು ಬಂದಿಲ್ಲ ಇದನ್ನ ಹಂಡ ಬಂಡ ಸೀರಿ.
ಹಾ, ಇದನ್ನು ನೀನ ಮಾಡಿ.
ಈ ಹಂಡ ಬಿಂಡ ಸೀರೆ ಬರ್ಬೇಕಾದ್ರೆ ಕಂಬಗಿ ಶಿವರೇಶಣದಿಂದ ನಿನಗೆ ಸೀರೆ ಬಂದೈತೆ ನನ್ನ ಜಿಂಗರ ಬಿಲ್ಲಿ.
ಹೌದು ಹೌದಲ್ಲ ತಮ್ಮ.
ನಿನಗ ಮೊದಲ ಮೊದಲಿ ಒಳಗ ಸೀರೆ ಕೊಡ್ಬೇಕಾದ್ರ ಆಯಿ ಸೀರೆ, ತಾಯಿ ಸೀರೆ, ಮೆರವಣಿಗೆ ಸೀರೆ, ಎಣ್ಣೆ ಪಾತ್ರ ಸೀರೆ, ಇವು ಎಲ್ಲ ಏನು ನಿಮ್ಮ ಅವ್ವ ಕೊಟ್ಟಾಳ ನಿನಗ?
ಹಾ ಏ ಇಲ್ಲ, ಅಪ್ಪನೂ ಅದ ಗಂಡನು
ಇವು ಎಲ್ಲ ಯಾರು ರೀ? ಕಂಬಗಿ ಸುರೇಶ ತಂದ ನಿನಗ ಸೀರೆ ಕೊಟ್ಟಾಗ ನೀ ಸೀರೆ ಕಾಣಿ ಮೊದಲು ನಿನ್ನ ಮನ್ಯಾಗ ಕೊಳಕ್ ನಾಡ್ತಿದ್ ಹರಕ ಬಟ್ಟಿ ಹಾಕೊಂಡಿಕೇರಿ ಬಾನಿಕೆ ನನಗೆ ಹೇಳಕ್ ಬಂದಾಳ ಸಾಲಿ ಇಲ್ಲಿ.
ಮೊದಲು ಗಗರಿತ್ತ. ಹಾ ಹಾ
ಇರ್ಲಿ ಮಾಸ್ತರ, ಇನ್ನ ಬಾಳ ಬಾಳ ಹೇಳ ಹುಡುಗಿ ಸಣ್ಣಾಗ ತಗೊಂಡ್ ಹಣ್ಣಾಗನೆ ಏನು ನಡೀಲಿ.
ನಡಿಲ್ಲ ತಮ್ಮ.
ಒಟ್ಟ ಸಲ್ಲ ಬಿಟ್ರು ಸುಮ್ ಕುಂದ್ರಿ ನೀ ನೀ ಮಟ್ಟ ಸಲ್ಲ ಹಿಡ್ಕೊಂಡು ಕುಂದ್ರ, ನಾ ಸಲ್ಲ ಬಿಡ್ತು ನೀ ಬಿಗಿ ಹಂಗ ಹಿಡಿ.
ಹಾ ಹಾ ಕಂಗ್ ಹೇಳ. ಹಾ
ಬೋರ್ವೇಗಲ್ಲ ದೇವರ ಮೂರ್ತ್ಯಲ್ಲ ದಾನವಿಲ್ಲದ ಮಣಿಯ ಧರ್ಮೇಷ್ಟ ಸ್ವರ,
ಹೌದಪ್ಪ. ಎಲ್ಲ
ದಾನವಿಲ್ಲದ ಮಣಿಯ ಧರ್ಮೇಷ್ಟ ಸ್ವರ ದೆಲ್ಲ. ಏ ಗಂಡಣ ಬಿಟ್ಟ ಏಕೆ ಮೆಂಡಾಗ ಪದರ ಹಸ್ತಳ ನಾರಿಯ.
ಇರದೆಲ್ಲ
ಏ ಏ ಹುಡುಗಿ ಅಲ್ಲಿ ಒಂದ ಇಲ್ಲಿ ಒಂದ ಹಾಡ ಕಲ್ಕೊಂಡ ಏಕೆ ಚಾಕಾಗ್ಯಾಳ,
ಮೂಲ
ಬಂದ ಈಕೆ ಊಟಕ್ಕಾಗ್ಯಾಳ ಮೋಳ. ಏ ಇಂಗ್ಲೇಶ್ವರ ಈಶಾನ ಬೆರತಿಲ ಶಿರಸ ವಹಿಸಿ ಸೇವಕ ಸರ, ಶಿರಸ ವಹಿಸಿ ಸೇವಕ ಸರ.
ಹೌದಪ್ಪ. ಎಲ್ಲ ಎಲ್ಲ
ಏ ಕಂದಲಾಲ್ ಸಬಣ ಕವಿ ತತ್ವ ಕಥೆಗಳಿಗೆ ಶಾಶ್ವತ.
ಎಲ್ಲ
ಏ ಏ ಕಂದಲಾಲ್ ಸಬಣ ಕವಿ ತತ್ವ ಕಥೆ.
ಒಮ್ಮೆಲೆ ಹೊಡಿ ಈಗ ನನಗತ್ತೆ
ಬಿಡತಮ್ಮ, ಎಲ್ರಿ ಅಂಜಿಗೆದೈತ ಮಗಳು.
ಅಂಜ್ ಎದಿ ಹೊಡ್ಕೊಂಡ್ ಸಾಧ್ಯತತಿಯ.
ಬಾ ಸಣ್ಣಕ್ಕಿದಾಳ ನನ್ನ ಮಗಳು, ಹಂಗ ಮಾಡಬೇಡ.
ಇರ್ಲಿ ಇರ್ಲಿ, ಸಮಾಧಾನ ಮಾಸ್ತರ.
ಏನ್ ಹೇಳ್ತಾಳ ಸಖಿ ಹೇಳಪ್ಪ.
ಏನ್ ಹೇಳಕತ್ತಾಳ ಹೆಣ್ಣು ಮಗಳ ಮಾದೇವಕ್ಕ?
ಏನ್ ಹೇಳ್ತಾಳ ತಂಗಿ?
ಬಾತಾಯಿ ಸರಸ್ವತಿ ಕಂಠದಲ್ಲಿ ಮಾಡವಸ್ತಿ, ಬಾತಾಯಿ ಸರಸ್ವತಿ ಕಂಠದಲ್ಲಿ ಮಾಡವಸ್ತಿ, ವಿದ್ಯಾದಲ್ಲಿ ಸಮರತಿ, ಬುದ್ಧಿ ಕೊಡು ಭಾರತಿ, ಬೇಡುವೇನ ಬಾಯಿ ತೆರದ, ಹಚ್ಚುವೇನ ಕಲಿಗಿ ನಿಶಾನಿ ಬೀರದ ಅಂತ ಹೇಳ್ತಾಳ.
ಹೌದಲ್ಲ? ಹಾ, ಹೌದಲ್ಲ? ಹಾ, ಹೌದ ಹೌದು ಹೌದು ಕರೆ. ಇವ್ರ ತಾಯಿರೇ ಬಂದ್ರೆ ಹೆಂಗ?
ಏ ಮಾದೇವಕ್ಕ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ, ಹೇಳ್ತಮ್ಮ.
ಯಾಕಂದ್ರೆ ನೀ ಮಾತಾಡೋ ಮಾತುಗಳಾಗಲಿ, ಹೇಳುವಂತ ಒಂದು ವ್ಯಾಖ್ಯೆಗಳಾಗಲಿ, ಒಂದು ಶಬ್ದಗಳಾಗಲಿ ಅರ್ಥಗರ್ಭಿತವಾಗಿ ಮಾತಾಡ.
ಹೌದ ಹೌದು ಹೌದಲ್ಲ?
ಅಕ್ಷರಗಳ ಮೇಲೆ ಭಾರ ಹಾಕಿ ಕೆರೆಯಿಂದ ಮಾತಾಡ, ಕಂಡು ಹಿಡಿದು ಮಾತಾಡ.
ಕಂಡು ಹಿಡಿದು ಮಾತಾಡ್ರಿ.
ಯಾವ ಅಕ್ಷರಕ್ಕೆ ಏನು ಮಾತಾಡ್ಬೇಕಾಗ್ತದ, ಎಲ್ಲಿ ಶಬ್ದಕ್ಕೆ ಒತ್ತು ಕೊಡ್ಬೇಕಾಗ್ತದ, ಎಲ್ಲಿ ಭಾರ ಕೊಡ್ಬೇಕಾಗ್ತದ.
ಹೌದಲ್ಲ? ಹಾ, ತಿಳ್ಕೋರಿ.
ಯಾಕಂದ್ರ ನೋಡು, ಇದು ಹೆಂಗಪ್ಪ ಅಂತಂದ್ರನ ಗಂಧರ್ವ ವಿದ್ಯಾ ಅಂತ ಹೇಳ್ತಾರೆ ಇದಕ್ಕೆ.
ಹೆಂಗಪ್ಪ?
ಗಂಧರ್ವ ವಿದ್ಯಾ ಇದು ಇಂದ ನಿನ್ನೆ ಹುಟ್ಟಿದ ಯಾವಾರಲ್ಲ.
ಹೌದು ಹೌದಪ್ಪ. ಅಲ್ಲ,
ಎಲ್ಲಿ ಇದು ಬಂದದಪ್ಪ ಅಂದ್ರೆ ಪೈಲೆ ಪ್ರಥಮದಾಗ ಹರಿಹರನ್ ಹಿಡ್ಕೊಂಡಿಕ್ಕಿರಿಂದ ಬಂದಿರತಕ್ಕಂಥ ಕಲಾ ಇದು. ಯಾವುದು?
ಇದು ಶಾಯಿರ್ಕಿ.
ಗೀಗಿ ಪದ.
ಹೌದಲ್ಲ?
ಮತ್ ಇದು ಅಲ್ಲಾರ್ದನೆ ಇದೇ ಗ್ರಾಮದಾಗ, ಈ ಬಂಬಲ್ವಾಡ ಗ್ರಾಮದಾಗ, ಬೆಳಗಾವ ಜಿಲ್ಲಾ ಚಿಕ್ಕೋಡಿ ತಾಲೂಕ, ಈ ಬಂಬಲವಾಡ ಗ್ರಾಮದಾಗ ನಾಗೇಶಿವಣ್ಣ ಜಗತ್ತ ತುಂಬ ಜಗಕ್ ಜಾಹೀರು ಹೊಡೆದಿರ್ತಕ್ಕಂಥ ಶೇಖವಾಯಿ ಇಲ್ಲಿ ಅದಾಳ.
ಹಾ, ಏನಾಯ್ತಪ್ಪ? ಹಾ, ಹೇ ಅದಾಳ ನಿಮ್ಮ ಆಯಿ.
ಹೌದಾ? ಈಕೇನ್ ಹೇಳ್ತಾಳ ಗೊತ್ತೇನ್ರಿ ನನಗ?
ಏನ್ ಹೇಳ್ತಾಳು?
ಏ ತಮ್ಮ, ಇಲ್ಲಿ ಬಂಬಲ್ವಾಡ ಗ್ರಾಮದಾಗ ಶೇಖವಾಯಿ ಅದಾಳ, ಅದಕ್ಕಾಗಿ ಮತ್ ಇದು ಅಲ್ಲಾರ್ದ ಮಾದೇವಿ ಬಂದಾಳ.
ಹಾ, ಅದಾಳ ನಿಮ್ಮ ಆಯಿ ಬಂದಾಳ.
ಏನ್ ಇಬ್ರು ಬಂದ್ ಹಾಡ್ಬೇಕತ್ತೀರಿ ನನ್ನ ಜೋಡಿ?
ಇಲ್ಲಿ ಎಷ್ಟೋ ಮಂದಿ ಬಂದ್ರ ಆಗುದೇನ?
ಕರ್ಕೊಂಡ್ ಬನ್ನಿ ಮಾಯಿ ಎಲ್ಲ ನೋಡ್ತಾನ ಒಂದಿಟ್ಟ.
ಪರಮಾತ್ಮ ಎಷ್ಟು ಮಂದಿ ಹೆಂಡ್ರ,
ಎಲ್ಲಿದಾಳ ನಿಮ್ಮ ಮಾಯಿನ ಕರ್ಕೊಂಡು ಬಾ.
ಇಬ್ರು ಬಂದ್ರ ಆಗೋದೇನ?
ನೀವು ಎಷ್ಟು ಮಂದಿ ಹೆಣ್ಮಕ್ಳದಿರ್ಲಿ ಒಟ್ಟರು ಬಂದು ಕೂತ್ರು ಸ್ಟೇಜ್ ಮ್ಯಾಗ. ಇಲ್ಲಿ
ಆ ಕುರಿ ಹಿಂಡು ಬಂದಾಗ ಬಂದ್ ಬಿಡ್ರಲ್ಲ.
ಕುರಿ ಹಿಂಡು ಬೇಕಾದಟ್ಟು ಬಂದ್ರು, ಮತ್ತ ಕುರಿ ಹಿಂಡಿನ್ಯಾಗ ಒಂದ ಇರುವುದಿಲ್ಲ ಕಾಕ, ಟಗರ್ ಒಂದಲ್ಲ, ಮತ್ತ ಟಗರ್ ಹೆಂಗ್ ಮಾಡ್ತದ ಕೆಲಸ?
ಆ ಟಗರ ಒಂದಲ್ಲ ಸಪ್ಲೈ ಮಾಡ್ತದ್ರ ಎಲ್ಲಕ್ಕೂ.
ಏ ಕಂಬಗಿ ಸುರೇಶ ಅಂದ್ರ ತಂಗಿ, ನೀವು ಎಷ್ಟ್ ಹೆಣ್ಣು ಮೇಳಗೊಳಗಿರ್ಲಿ, ಆ ಹೆಣ್ಣು ಮೇಳೊಳಗೆ ಈ ಕಂಬಗಿ ಹುಡುಗ ಒಂದ ಗಂಡು ಟಗರ್ ಇದ್ದಂಗ ನೋಡಿ ಹೇಳ್ತಾನೆ ನಿನಗ.
ಹೌದ ಹೌದು ಹೌದು ಹೌದ.
ಇಲ್ಲಿ ನನಗ ನಿನಗ ವಾಕ್ವಾದ ಹೊಡೆದತ್ತಿ. ಶೇಖವಾಯಿ ಯಾವ ಯಾಕೆ ಇಲ್ಲಿ ತರ್ತಿ?
ಇಲ್ಲಿ ತರಬೇಡ ಆಕಿ ಸುಮ್ಕೆ
ಯಾಕೆ ತರ್ತಿ ಶೇಖವಾಯಿನ? ಶೇಖವಾಯಿ ಜಗತ್ತದಾಗ ಜೈಬೇರಿ ಹೊಡೆದಾಳ ಆಕಿ.
ಸುಮ್ ಕೂತಾಳ ಆಯಿ.
ಆಕಿಗತ್ತೆ ನೀನು ಜೈಬೇರಿ ಹೊಡಿಯ ನನ್ನ ಜಿಂಗಿರಿ ಬಿಲ್ಲಿ.
ಆ ಹಿಂಗೈತೆ ಅದು ದಗದ.
ನೀ ಏನ್ ಮಾಡಕತ್ತಿ ಯಾವಾರ ಬಂದಿಲ್ಲಿ?
ಏನು ಮಾಡ್ತಾಳ ತಮ್ಮ?
ಏನ್ ಹೇಳ್ತಾಳ ಗೊತ್ತೇನ್ರಿ ಹೆಣ್ಮಗಳು?
ಏ ಏನಂತ ಹಾಡ್ತಾಳು?
ಇಲ್ಲಿ ಸಬದೊಳಗೆ ಏನ್ ಹೇಳ್ತಾಳ? ಬದನಿಕಾಯಿ ತಿನ್ಬ್ಯಾಡ್ರಿ.
ಮಂದಿಗೆ ಹೇಳ್ತಾ.
ಇಲ್ಲಿ ಕೂಡಿದಂತ ಸಬದಾಗ ಬದನಿಕಾಯಿ ತಿನ್ಬ್ಯಾಡ್ರಿ ಹೇಳ್ತಾಳ.
ಹಾ
ಇಲ್ಲಿ ತಳಗ ಕೂತಕಿಂದ ಬಟಾಟಿ ತಿನ್ನಾಕತ್ಯಾಳ.
ಆ ಅಡುಗೆ ಮಾಡಿ ಹೊಡಿತಾಳ ಬದನೆಕಾಯಿ.
ಹೆಂಗ ತಂಗಿ, ಹೆಂಗ್ ಮಾಡಿದ್ರೆ ಹೆಂಗ ಆಗ್ತದ ನಿಂದ?
ಹಿಂಗಲ್ಲ
ನೀ ಮಾಡೋ ಅಂತದಾಗ ಹೆಂಗ ಆಗತ್ತೆ ಅಂತ ಹೇಳ್ತಾನೆ ಕೇಳ ಮಾದೇವಿ.
ಹೆಂಗ ತಮ್ಮ?
ನಿನಗ ಪೈಲೆ ಪ್ರಥಮದಾಗ ಏನ್ ಹೇಳಿ, ನೀ ಮೊದಲ ಪಾಯ ಹಾಕ್, ಪಾಯ ಪಚ್ಚಿ ಹೊಡೆದ ಕೇರಿದ ಮನಿ ಕಟ್ಟ ಕಟ್ಟಡ ಚಾಲು ಮಾಡತ್ತ ನಾ ಹೇಳಿನಿ.
ಹೌದಲ್ಲ? ಅಕ್ಕಿ ಏನ್ ಹೇಳ್ತಾಳ ತಂಗಿ?
ಆಕೇನ್ ಹೇಳ್ತಾಳ ಗೊತ್ತೇನ್ರಿ? ಏ ಕಂಬಗಿ ಸುರೇಶ, ಈ ಪಾಯ ಕಟ್ಟಬೇಕಾದ್ರೆ ಯಾರ ಮೇಲೆ ಕಟ್ಟಿ ಓತ್ತಮ್ಮ ಅಂದ್ರ ಭೂಮಿ ಅಂದ್ರ ನಮ್ಮ ಅವ್ವ ಅಂದ ಐತ, ಈಕಿಗೆ ಒಂದು ಕಾಮಣಿ ಆಗೈತಿ ಈಕಿಗೆ.
ಅಂತ ಕೇಳ್ತಾಳ.
ಯಾರಿಗೆ? ಹುಚ್ಚಮಾಲಿ.
ಹಾ, ಹಸರುಗಾಮಣಿ ಆಗಿದ್ದು ಹಸರುಗಾಮಣಿ.
ಯಾಕ ಎಷ್ಟು ಕಾಮಣಿ ಅದಾವ ಗೊತ್ತನ? ಕಾಮಣಿ ಒಳಗರ ಕಾಮಣಿ ತೆಗಿಯಂದ್ವ ಆ ಒಂಬತ್ತು ಕಾಮಣಿ ಅದಾವ ಅಲ್ಲಿ, ಇನ್ನ ಹನ್ನೊಂದು ಅದಾವ ಕಾಮಣಿ.
ಒಂಬತ್ತ ಒಂಬತ್ತು ಅದಾವ.
ಆ ಕಾಮಣಿ ಔಷಧ ಕೊಡವನ ನಮ್ಮ ಅಪ್ಪ.
ಹ್ಞೂ, ಮತ್ತೆ ಎರಡು ಎಕ್ಸ್ಟ್ರಾ.
ಏನ್ ಹೇಳ್ತಾಳ ಹುಡುಗಿ ನನಗ?
ಏನ್ ಹೇಳ್ತಾಳೆ?
ಈ ಭೂಮಿ ನಂದತ್ ಹೇಳ್ತಾಳ. ಭೂಮಿ ತಯಾರು ಮಾಡಿದವ್ರು ಯಾರು?
ಯಾರು ತಮ್ಮ?
ಯಾರ ಮಾಡುದು, ಯಾರ ಇಡುದು, ಯಾರ ಮಾಡಿಡೋಣ, ಯಾರ ಬಂದು ತಿಂದು ಹೋಗುದನ?
ಹಾ, ಇಂಥ ಕೆಲಸ ತಂಗಿದ.
ನಿನಗೇನು ಕೇಳಿ ನಾನು?
ಹಾ,
ನಿರಾಕಾರದಾಗ ನಿಮ್ಮವ್ವ ಎಲ್ಲಿದಾಳೆ? ನಿಮ್ಮ ಅವ್ವನ ಹೆಸರೇನು? ನಿಮ್ಮ ಅವ್ವನ ತಳ ಏನು? ನಿಮ್ಮ ತಾಯಿ ತಂದೆ ಹೆಸರೇನ?
ಹೌದಲ್ಲ?
ನಿಮ್ಮ ಅವ್ವನ ಹೆಸರು ಏನೈತಿ? ನಿನ್ನ ಪಾವರ್ ಇದ್ರೆ ಹೇಳ, ನಿನ್ನ ತಿಂಡಿ ಇದ್ರೆ ಹೇಳ, ನಿನ್ನ ಕುಬೆ ಇದ್ರೆ ಹೇಳ.
ಏ ಕೇಳಿದ್ದೆವು. ಹಾ ಹಾ
ಜೋರ ಕಳ್ತ ನಮ್ಮ ಅವ್ವನ ಹೆಸರು ಇದೈತೆ ಅಂತ ಹೇಳಿದಂದ್ರೆ ಇವತ್ತಿಗೆ ಹಾಡಿಕೆ ಬಿಟ್ಟು ಹೋಗ್ರಿ ಸ್ಟೇಜ್ ಮೇಲೆ.
ಹಾ, ನಾನು ಇಲ್ಲೇ
ದಪ್ಪಣ ಇಲ್ಲೇ ಬಿಟ್ಟು ಹೋಗ್ ನಿನ್ನ ಪಾವರ್ ಇದ್ರ.
ಇಲ್ಲಿ ಬೇಡ ತಗೋ.
ನನಗೇನ್ ಹೇಳ್ತಾವ?
ಏನೇ ಹೇಳ್ತಾರ?
ಏನ್ ಹೇಳ್ತಾನ ನೋಡ್ರಿ ನೀವು ಗುದ್ಲಿ ಮೋತಿ ಅವ.
ಏನೇ ಹೇಳ್ತಾರು?
ಏ ಆರು ಶಾಸ್ತ್ರ ಹದಿನೆಂಟು ಪುರಾಣದಾಗ ಏ ನಿನ್ನ ಪರಮಾತ್ಮನ ಹೆಸರು ಎಲ್ಲೈತಿ ತೋರಿಸೋ ಅಂತ ಇವ್ ಹೇಳ್ತಾನ.
ಹಾ, ಯಾರ್ಲಿಂದ ಹುಟ್ಟ್ಯಾವ ಮೊದಲು ಕೇಳವಂಗ.
ಯಾಕೋ ಮಾಸ್ತರ ಚಸ್ಮಾ ತೆಗಿಯಂದಿನ?
ಆರು ಶಾಸ್ತ್ರ ಹದಿನೆಂಟು ಪುರಾಣ ಯಾರ ಮುಖದಿಂದ ತಯಾರ?
ಏ ಹೊತ್ತುಗಟ್ಟಿ, ಎಲ್ಲ ಜಗತ್ತಿನದಿಂದ ಒಂದು ವರ್ಣ ಆಗಲಿ, ಒಂದು ಬಣ್ಣ ಆಗಲಿ, ಸೃಷ್ಟಿ ನಿರ್ಮಾಣ ಆಗಲಿ, ಭೂಮಿ ತಯಾರಾಗಲಿ, ಎಲ್ಲ ಜಗತ್ತದೊಳಗೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಹುಟ್ಲಿ, ಎಲ್ಲ ನನ್ನ ಪರಮಾತ್ಮದಿಂದ ತಯಾರಾಗೈತೆ ಅಂತ ವೇದಶಾಸ್ತ್ರ ಪುರಾಣ ಪುಸ್ತಕಗಳು ಹೇಳ್ತಾವ.
ಹಾ, ಹೌದು ಹೌದು ಹೌದ್ರಿ ತಮ್ಮ.
ಇವೇನ್ ಹೇಳ್ಯಾನ್ರಿ ನನಗ?
ಏನ್ ಹೇಳ್ತಾರ?
ಹದಿನೆಂಟು ಪುರಾಣದಾಗ ಯಾವ ಪುರಾಣದಾಗ ಒಂದು ಪರಮಾತ್ಮನ ಹೆಸರು ತೋರಿಸತ್ ಇವ್ ಹೇಳ್ತಾನ.
ಹಾ, ತಗೋತಮ್ಮ.
ಯಾಕ್ರಿ ಮತ್ತೇನ್ ಹೇಳ್ತಾನ?
ಹಾ, ಏನ್ ಹೇಳ್?
ಯೂಟ್ಯೂಬ್ದಾಗ ಹೊಡೆದ್ರು ನೋಡ, ಸರ್ಚ್ ಮಾಡಿ ನೋಡ, ತೋರಿಸಿದೆ ಅಂದ್ರೆ ಇವತ್ತಿಗೆ ಹಾಡಿಕೆ ಬಿಡ್ತಾನಂತ ನನಗೆ ಹೇಳ್ಯಾರ.
ಹೌದಲ್ಲ? ಏ ಹೇಳಲ್ಲ, ಏ ಬಿಡಬೇಕ, ರೊಕ್ಕನೂ ಬಿಡಬೇಕು, ಹಾಡಿಕೆನೂ ಬಿಡಬೇಕು.
ಬಿಡ್ಬೇಕ್ರಲ್ಲ ಹಾಡಿಕೆ ತೋರಿಸಿದಂದ್ರೆ ಹೆಂಗ್ರಿ ಹಿರಿಯಾರ? ಹಾಡಿಕೆ ಬಿಡಬ್ಯಾಡು, ಹಾಡಿಕೆ ಮ್ಯಾಲ ಹಾಕಬ್ಯಾಡು, ಅದ್ರದಿಂದನ ಜಗತ್ತ ತಿರ್ಗ ಅಡ್ಡಾಡಕತ್ತಿ. ನಮ್ಮ ಅಕ್ಕನ ಜೋಡಿ ಬೆನ್ನ ಹತ್ತಿ, ನಮ್ಮ ಅಕ್ಕನ ಜೋಡಿ ಬೆನ್ನ ಹತ್ತಿ ನಮ್ಮ ಅಕ್ಕನ ಸ್ವಾಮಾನ ಹತ್ಕೊಂಡು ತಿರುಗಿ ತೀರ್ನ ತಿನ್ನಾಕತ್ತಿ ಭೂಮಿ ತಲೆ ಮ್ಯಾಗ.
ಆ ಹೊಟ್ಟಿಗಾಗಿ.
ಹಂಗೆಲ್ಲ ಮಾತಾಡಬೇಡ.
ಹೌದಲ್ಲ?
ನಾ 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 ಅಂದ ಕೇಳಿದ ಜಗತ್ತದೊಳಗೆ ಎಷ್ಟೋ ಮಂದಿ ನಾಸಾಗಿ ಹೋಗ್ಯಾರ.
ಸತ್ಯಭಾಮ ಹೋಗ್ಯಾಳ, ಸತ್ಯಭಾಮ.
ಎಂತಿಂತ ನಿಮ್ಮ ಸತ್ಯಭಾಮಾಗ ಸೊಕ್ಕ ಬಂದಿತ್ತ.
ಹಾ, ಏನಂತ ನಾನು
ಏನಂತ? ನಾ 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 ನನ್ನ ಮುಂದೆ ಯಾರು ಇಲ್ಲ ತಿಳ್ಕೊಂಡು ಜಗತ್ತದಾಗ ಮೆರಿತಿದ್ರ.
ಮತ್ತ
ನಿಮ್ಮ ಸತ್ಯಭಾಮ ನಮ್ಮ ಅಪ್ಪನ ಕೈಯಾಗ ಸಿಕ್ಕ ಕೇರಿದ ಡೊಕ್ಕಿ ಶರಣಾಗಿ ಹೋಗ್ಯಾಳ ನಿಮ್ಮ ಅವ್ವ.
ಇವ್ರು ನೋಡ, ಲಕ್ಷ್ಮೀ ಸರಸ್ವತಿ ಪಾರ್ವತಿ ಇವ್ರಿಗೆ ಸೊಕ್ಕ
ಯಾಕಂದ್ರ ನೋಡು, ಮಾತು ಮಾತಾಡಬೇಕಾದ್ರ ನನಗ ನಿನಗ ಏನೈತಿ?
ಏನೈತಿ ತಮ್ಮ?
ಶಿವಶಕ್ತಿ ವಾಕವಾದ ಐತಿ.
ಹೌದಲ್ಲ?
ನಿಮ್ಮವ್ವ ಏನ್ ಮಾಡ್ಯಾಳ ನೀ ಹೇಳಬೇಕು, ನಮ್ಮ ಅಪ್ಪ ಏನ್ ಮಾಡ್ಯಾನ ನಾ ಹೇಳ್ಬೇಕು.
ಅಷ್ಟ ಐತಿ ಅದ.
ಇಲ್ಲಿ ಯಾವಾರ ನನಗ ನಿನಗ ಏನು ನಾ ಹಾಡಿಕೆ ಬಿಡುತ್ತನೋ ಇದು ಬಿಡುತ್ತನೋ, ಏನ್ ಹಿಂದಾಗಡೆ ಏನು ಕೂಳಿಗಳ ಆರ್ಸಕ್ ಹೋಗವದಿಯೋ, ಬಾಟ್ಲಿ ತುಂಬವದಿಯೋ, ಕುಗ್ಲ ತುಂಬವದಿಯೋ?
ಹಾ, ಮತ್ತೆ ಇಲ್ಲಿ ಬಂದಿ ಅದಕ್ಕೆ ಒಬ್ಬ ಅಳಿದ್ರು ಹಂಗೆ
ಬೇಕಂತ ನಮ್ಮ ಅಕ್ಕನ ತಗೊಂಡ ನಮ್ಮ ಅಕ್ಕನ ಜೋಡಿ ತಿರುಗ್ತಿ.
ಏ ತಿರುಗ್ತಾನ.
ಮತ್ತ ಹಾಡಿಕೆ ಬಿಡ್ತಾನಂದ್ರ ಹಾಡಿಕೆ ಬಿಡಸ ನಮ್ಮ.